ನೀವು ಕೇಳ್ತಿದ್ರಿ Radio Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ಕೃಷಿ ಸಮಾಚಾರದಲ್ಲಿ ನಾನು ಜ್ಯೋತಿ, ಆರ್ ಜೆ ಜ್ಯೋತಿ, ಅಂಡ್ ನಮ್ಮೊಟ್ಟಿಗೆ ಮಲ್ಲಿಗೆ ಕೃಷಿಯ ಪ್ರೇಮ ಗಣೇಶ್ ಪೂಜಾರಿ ಕುಂಭಾಶಿ ಅವರು ಇದ್ದಾರೆ. ಈಗ ನೀವು ಅದೇ ಒಂದು ಗಿಡಕ್ಕೆ ನೀವು ಹಿಂಗೆಲ್ಲ ಜೀವಾಮೃತ ಹಾಕ್ಲಕ್ಕ, ಆಮೇಲೆ ಮನೇಲಿರೋ ಹಸಿ ಕಸನ್ನೇ ನೀವು ಅದನ್ನ ಒಂದ್ ಸ್ವಲ್ಪ ಕೊಳೆಯಿಸಿ ಆ ನೀರನ್ನ ಸೋಸಿ ಅದನ್ನ ಹಾಕ್ಲಕ್ಕ, ಅಥವಾ ಈ ತರಕಾರಿ ಕಸಗಳನ್ನ ನೀವು ಮಿಕ್ಸಿಯಲ್ಲಿ ಒಂದ್ ರೌಂಡ್ ತಿರ್ಸಿ ಅದನ್ನ ನೀರನ್ನ ಬುಡಕ್ಕೂ ಹಾಕ್ಲಕ್ಕ, ಇಲ್ಲ ಸಿಂಪಡಣೆ ಕೂಡ ಮಾಡ್ಲಕ್ಕ ಅಂತೆಲ್ಲ ಹೇಳ್ರಿ.
ಸ್ಪ್ರೇನು ಮಾಡಿ.
ಅದಾದ್ಮೇಲೆ ಒಂದ್ ತಿಂಗಳಾದ್ಮೇಲೆ ಎಂತದ್ದು ಮಾಡೋಕಿತ್ತಂದ್ರೆ ಎಂತದ್ದು?
ಒಂದು ತಿಂಗಳಾದ ನಂತರ ಕಡೆಗೆ ಒಣ ಕಸನೂ ಬಿಸಾಕುದಿಲ್ಲ. ಒಣ ಕಸ ಈಗ ತೆಂಗಿನ ಹೆಡಿ ಇದೆ, ಗರಿ ಎಲ್ಲ ಇರುತ್ತಲ್ಲ, ಅದನ್ನು ಮತ್ತೆ ಕಡೆ ಬೇರೆ ಬೇರೆ ಹುಲ್ಲು ಅದೆಲ್ಲ ಅಂದ್ರೆ ಒಣ ಕಸನೂ ಇರುತ್ತೆ ತುಂಬ, ದರ್ಲೆ ಗಿರ್ಲೆ ಎಲ್ಲ. ಅದನ್ನೇನು ಮಾಡ್ತೇನೆ, ಸುಡು ಮಣ್ಣು ಮಾಡ್ತೇನೆ.
ಸುಡ್ಮಾಣ್.
ಸುಡು ಮಣ್ಣು ಸುಡು ಮಣ್ಣು ಮಾಡಿ ಅದನ್ನು ಬುಡಕ್ಕೆ ಕೊಡ್ತೇನೆ.
ಹ್ಮ್
ಅದನ್ನು ಸ್ವಲ್ಪ ಬುಡಕ್ಕೆ ಕೊಟ್ರಂತೂ ಲಾಯ್ಕತ್ತೆ.
ಅದು ನೀವು ಬುಡಕ್ಕೆ ಕೊಡುದು?
ಹಾಂ, ಬುಡಕ್ಕೆ ಕೊಡೋದು ಅಂದ್ರೆ ಸ್ವಲ್ಪ ಕೊಡಬೇಕು ಒಂದೊಂದು.
ನಮ್ಮಲ್ಲೆಲ್ಲ ಉದ್ದಿಗೆ ಸುಡ್ಮಣ್ ತಗೊಂಡೋಗಿ.
ಹಾಂ, ತಲೆಗೆ ಚುಮ್ಸ್ತಾರೆ. ಅದು ಎಂತಕ್ಕಂದಾಗಿದ್ರೆ ಅದು ಹುಳ ಬಪ್ಪಕ್ಕಾಗ ಅಂದೇಳಿ.
ಹಾ ಹಾ
ಇದು ಬುಡ ಹರಡಿ ಒಂದು ಸ್ವಲ್ಪ ಕೊಟ್ಟರೆ, ಒಂದೊಂದು ಒಂದು ನೂರು ನೂರು ಗ್ರಾಮ್ ಕೊಟ್ಟರೆ ತುಂಬ ಲೈಕ್ ಅದು ಗಿಡ ಒಳ್ಳೆ ಬರುತ್ತೆ.
ಹ್ಮ್ ಆಗ ಬುಡ ಹರಡ್ಕ, ಅದು ಹರಡುದು ಯಾವ್ದ್ರಲ್ಲಿ?
ಬುಡ ಹರಡಕ್ಕೆ, ಹಾಂ, ಹರಡಕ್ಕೆ ಅದು ಸಣ್ಣ ಇದು ಕಾಯಿ ಹಾರಿ ಅಂತ ಬರುತ್ತದು, ಅದ್ರಲ್ಲಿ ಹರಡ್ರೆ ಸರಿ.
ಕೈ ಹಾರಿ ತರ ಸಿಗ್ತದೆ. ಹಾ, ಅದ್ರಲ್ಲಿ ಅದ್ರಲ್ಲಿ ಹರಡಿ ಒಂದು ನೂರ್ ನೂರು ಗ್ರಾಮ್ ಸುಡ್ಮಣ್ಣನ ಅದಕ್ಕೆ ಕೊಟ್ರೆ ಸರಿ, ಬುಡಕ್ಕೆ ಲೈಕ್ ಆತ್ತ.
ಹಾಂ, ನೂರು ಗ್ರೂ ನೂರು ಗ್ರಾಮ್ ಕೊಟ್ಟರೆ ಸರಿ. ಹಾಂ, ಲೈಕ್ ಆತು. ಮತ್ತು ವರ್ಷಕ್ಕೊಮ್ಮೆ ಬುಡನ ಕುಂಡ ಇತ್ತಲ್ಲ, ಅದನ್ನು ಚೇಂಜ್ ಮಾಡ್ಬೇಕು.
ಹ್ಮ್
ಮಣ್ಣಿದೆಯಲ್ಲ, ನಾವು ಹಾಕೋದು ಏನೇ ಇದು ಪದಾರ್ಥ ಇದ್ದರೂ ಅದನ್ನು ವರ್ಷಕ್ಕೊಮ್ಮೆ ಆ ಮಣ್ಣೆಲ್ಲ ತೆಗೆದು ಪುನಃ ಅದಕ್ಕೆ ಪುನಃ ಹೊಸ ಮಣ್ಣು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ರೀಪಾಟ್ ಮಾಡ್ದಂಗೆ ಆಗುತ್ತೆ, ಹೊಸ ಪಾಟ್ ಮಾಡ್ದಂಗೆ ಆಗುತ್ತೆ.
ಓ, ಗಿಡ ಹಳತೆ.
ಗಿಡ ಹಳತೆ ಅದೇ ಅದು ಮಾಡಿದ್ರೆ ಎಂತ ಅಂತಂದು ಹೇಳಿದ್ರೆ, ಅದೇ ಮಣ್ಣು ನಾವು ಹಾಕಿದ ಗೊಬ್ಬರ ಪೂರ ಅದರಲ್ಲೇ ಇರುತ್ತಲ್ಲ, ಆ ಗೊಬ್ಬರದಲ್ಲಿ ಇದು ಪೌಷ್ಟಿಕಾಂಶ ಇರುವುದಿಲ್ಲ.
ಹಾ,
ಇದು ಹೊಸ ಗೊಬ್ಬರ ಕೊಟ್ಟಂಗೂ ಗಿಡ ತುಂಬ ಚೆನ್ನಾಗಿ ಚಿಗುರುತ್ತೆ.
ಈಗ ಒಂದು ಮಲ್ಲಿಗೆ ಗಿಡ ಎಷ್ಟು ವರ್ಷ ಬರುತ್ತೆ?
ಗಿಡ ಅಂದ್ರೆ ನಾವೀಗ ಸಾವಯವ ಗೊಬ್ಬರ ಹಾಕಿದಷ್ಟು ಅದು ಬಾಳಿಕೆ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬರುತ್ತೆ.
ಜಾಸ್ತಿ ಆತ್ತ.
ನಾವು ಜಾಸ್ತಿ ರಾಸಾಯನಿಕ ಪದಾರ್ಥ ಇಂಥದ್ದೆಲ್ಲ ಕೊಟ್ಟಂಗೂ ಗಿಡ ಸ್ವಲ್ಪ ಬೇಗ ಬೇಗ ಸಾಯ್ತದೆ, ಹಾಗೂ ಇರುತ್ತೆ. ನಮ್ಮ ದೇಹಕ್ಕೂ ಹಾಗೆ ಅಲ್ಲ, ನಾವೀಗ ಎಷ್ಟು ನಾವು ಫುಡ್ ಯಾವ ಥರ ತಿಂತೇವೋ ಅದೇ ಥರ ಗಿಡಗಳಿಗೂ ಹಾಗೆ.
ಎಷ್ಟು ಸತ್ಯ, ನಿಜ ನಿಜ, ಹೌದು. ನಾವು ಸಾವಯವ ತಿಂದಷ್ಟು ಜಾಸ್ತಿ ವರ್ಷ ಬದುಕತ್ತ, ರಾಸಾಯನಿಕ ಯುಕ್ತ ಪದಾರ್ಥ ತಿಂದಷ್ಟು ನಮ್ಮ ಆಯಸ್ಸು ಕಡಿಮೆ ಆತ ಹೋತ.
ಜಾಸ್ತಿ ವರ್ಷ ಬದುಕು ಜಾಸ್ತಿ ಕಮ್ಮಿ ಆಗ್ತಾನೆ ಹೋತು. ಅದೇ ಅದೇ ಗಿಡಗಳಿಗೂ ಹಾಗೆ.
ಎಸ್, ಮಲ್ಲಿಗೆ ಕೃಷಿ ಬಗ್ಗೆ ಇನ್ನಷ್ಟು ಮಾತಾಡುವ ಪ್ರೇಮ ಅವ್ರ ಜೊತೆಗೆ ಕೃಷಿ ಸಮಾಚಾರದಲ್ಲಿ. ಕೇಂತಾರಿ Radio Kundapura eighty nine point six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ.